ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೋದಷ್ಟ ಅಲ್ದ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಆವಾಗ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಗೆ ಸಿಗ್ತಾವು. ನ್ಯೂ ವ್ಲಾಗರ್ಗಳಿಗೆ ಆದಷ್ಟು ಸಪೋರ್ಟ್ ಮಾಡಿರಿ. ನಿಮ್ಗೆ ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಗಳನ್ನ ನಾನು ಕೊಡೋಕೆ ಪ್ರಯತ್ನ ಮಾಡಿರ್ತೀನಿ. ಅದಕ್ಕೆ ಆದಷ್ಟು ಸಪೋರ್ಟ್ ಮಾಡಿರಿ ವಿಡಿಯೋಗಳನ್ನ ನೋಡಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಇವತ್ತು ಬೆಳಗ್ಗೆನ ನಾನು ಕೈ ಎಲ್ಲ ಕಾಯಿಪಲ್ಯನ ಕ್ಲೀನ್ ಮಾಡಿ ಇಟ್ಕೊಳಕತ್ತಿದ್ನಿ. ಸ್ವಲ್ಪ ಕಟ್ ಮಾಡೋದಿತ್ತು, ಸ್ವಲ್ಪ ಎಲ್ಲ ಮಣ್ಣದು ಅಂಟ್ಕೊಂಡಿರ್ತೈತಲ್ಲ ಅದನ್ನೆಲ್ಲ ತೊಳೆದು ಹಾಗಲಕಾಯಿ ಹಾಗಲಕಾಯಿನ ರೋಲಾಗಿ ಕಟ್ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ಬಿಟ್ರೆ ರೊಟ್ಟಿ ಜೋಡಿ ತಿನ್ನಾಕ ಭಾಳ ಚಲೋ ಆಗಿರ್ತೈತೆ ಅದು. ಅನ್ನ ಮತ್ತು ಚಪಾತಿಕ್ಕಿಂತಲೂ ರೊಟ್ಟಿ ಜೋಡಿ, ಜೋಳದ ರೊಟ್ಟಿ ಜೋಡಿ ಭಾಳ ಚಲೋ ಆಗಿರ್ತೈತಿ ಹಾಗಲಕಾಯಿ ಹುರಿದ್ರೆ. ಮತ್ತು ಹಾಗಲಕಾಯಿನ ನೀವು ಈ ಥರನೂ ಮಾಡ್ಬೋದು. ಸ್ವಲ್ಪ ಅದಕ್ಕೆ ಉಪ್ಪು ಅರ್ಶಿನದ ಪುಡಿ ಹಚ್ಚಿ ಬಿಸಿಲಿಗೆ ಒಣಗಿಸಿ ಎಣ್ಣೆ ಒಳಗೆ ಫ್ರೈನೂ ಮಾಡ್ಬೋದು. ಆವಾಗ ಕಹಿ ಇರಲ್ಲ. ಒಂದು ಸ್ವಲ್ಪ ಕೆಮ್ಮ ಹತ್ತೈತಿ. ಕೆಮ್ಮ ಈಗ ವಾತಾವರಣ ಚೇಂಜ್ ಆಗೋ ಟೈಮಿಗೆ ಆರಾಮ್ ತಪ್ಪೋದು ಸಹಜ. ಬಿಸಿಲು ಚಳಿ ಹೋಗಿ ಬಿಸಿಲು ಬರತೈತಿ, ಹೀಗಾಗಿ ಎಲ್ಲರಿಗೂ ಇವಾಗ ಒಂದು ಸ್ವಲ್ಪ ಆರ ಇದನ್ನ ಆಗ್ತೈತಿ. ಎಲ್ಲ ನಾ ಆರಾಮಾಗಿದ್ದಾನೆ, ಸ್ವಲ್ಪ ಯಾಕೋ ಕೆಮ್ಮಿಸಿದಂಗೆ ಆಗಾಕತ್ತೈತಿ. ಅದಕ್ಕೆ ಬಿಸಿನೀರು ಕುಡಿದ್ರೆ ಚಲೋ ಆಗ್ತೈತಿ, ಗಂಟ್ಲಕ್ಕೆ ಚಲೋ ಹೋಗ್ತೈತಿ ಅಂತ ಬಿಸಿನೀರನ್ನು ಕುಡಿಯಾಕತ್ತಿದ್ನಿ. ನಮ್ಮ ಅವ್ವ ಮಾ ಫೋನ್ ಹಚ್ಚಿದಾಗೂ ಅದ ಹೇಳತ್ತಿದ್ರು, ಎಷ್ಟು ಕೆಮ್ಮತ್ತಿ ತಂಗಿ ಬಿಸಿನೀರು ಕುಡಿ ದವಾಖಾನಿಗೆ. ಅವ್ರಿಗೆ ನನಗೆ ಏನಾರ ಆದ್ರೆ ಭಾಳನ ಹೆದರ್ಕೋತಾರೆ ಅವರು. ಜಾಸ್ತಿ ಒಂದು ಕೆಮ್ಸಾತಿತ್ತು ಕಾಲ್ ಫೋನ್ ಮಾಡಿದಾಗ ಮಾತಾಡಬೇಕಾದ್ರೂ. ಅದಕ್ಕೆ ಪದೇ ಪದೇ ಬಿಸಿನೀರು ಕುಡಿ ಬಿಸಿನೀರು ಕುಡಿ ಅಂತೇಳಿ ಹೇಳಾಕತ್ತಿದ್ರು. ಅವ್ರು ಹೇಳ್ಯಾರ ಅಂತೇಳಿ ನಾನು ಬಿಸಿನೀರು ಕುಡಿಯತ್ತನಿ, ಕಾಸ್ಕೊಂಡು ಕಾಸ್ಕೊಂಡು ಹೊಳ್ಳೆ ಮಳ್ಳ. ಮತ್ತು ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನತ್ತೀನಿ. ಏನಪ್ಪ ಅಂತಂದ್ರೆ ದೈವ ಶಕ್ತಿ ಬಗ್ಗೆ ನಿಮ್ಮ ಜೊತೆ ನಾನು ಹೇಳತ್ತನಿ. ನನ್ನ ಜೀವನದಾಗ ಆಗಿರುವಂಥದ್ದು ಇದು. ಎಷ್ಟು ದೇವ್ರಂದ್ರೆ ಎಷ್ಟು ಸತ್ಯ ಅನಿಸ್ತೈತಿ ಒಂದೊಂದು ಸಾರಿ. ಬೆಳಗ್ಲಿ ಬಾಣ್ಲಕ್ಕವಾಯಿ ಅಂದ್ರೆ ನಮ್ಮ ಊರು ಬಾಜುಕನ ಇರುವಂಥ ದೇವಸ್ಥಾನದ ಬೆಳಗ್ಲಿ. ಅಲ್ಲಿ ನಾನು ಭಾಳ ಮದ್ವೆಕ್ಕಿಂತ ಮೊದಲು ಹಿಡ್ಕೊಂಡು ಭಾಳ ಭಕ್ತಿಯಿಂದ ನಾನು ನಡ್ಕೋತನು. ಅಲ್ಲಿ ಏನಪ್ಪ ಅಂತಂದ್ರೆ ನಾನು ಮದ್ವೆಕ್ಕಿಂತ ಮೊದಲು ಉಪವಾಸ ಮಾಡ್ತಿದ್ನಿ. ಉಪ್ಪು ಖಾರ ಏನೂ ತಿಂತಿರಲಿಲ್ಲ. ಉಪ್ಪು ಖಾರ ತಿಂದನ ಉಪವಾಸ ಮಾಡ್ತಿದ್ನಿ. ಆಮೇಲೆ ಮದುವೆ ಆದಮೇಲೆ ಪ್ರತಿ ಶುಕ್ರವಾರ ತಪ್ಪದನ ನಾನು ತಲೆ ತೊಳ್ಕೊತಿದ್ನಿ. ಅಂದ್ರೆ ತಲೆ ತೊಳ್ಕೊತ ಅಂತೀವಿ ನಾವು, ತಲೆ ಸ್ನಾನ ಅಂತಾರಲ್ಲ ಹಂಗೆ ತಲೆ ಮೇಲೆ ನೀರು ಹಾಕ್ಕೊಂಡು ಮಡಿ ಅಂಥೇಳಿ ಆ ಥರ ತಲೆ ತೊಳ್ಕೊಂಡು ಉಪ್ಪು ಖಾರ ತಿನ್ನದ ಪ್ರತಿ ಶುಕ್ರವಾರನೂ ನಾನು ಉಪವಾಸನ ಮಾಡ್ತಿದ್ನಿ. ಆವಾಗ ಇತ್ತೀಚೆಗೆ ಅವಾಗ ಮತ್ತು ನನ್ನ ಕೂದಲ ಏನಪ್ಪ ಅಂತಂದ್ರೆ ಭಾಳ ದಿಪ್ಪ ಇದ್ದು, ದಿಪ್ಪ ಮತ್ತು ಉದ್ದ ಇದ್ದು ಭಾರಿ ದಿಪ್ಪಿದ್ದು ಜಾಸ್ತಿ ಇದ್ದು ನನ್ನ ಕೂದಲು ನಿಜ ಹೇಳ್ಬೇಕಂದ್ರೆ.
ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಮದುವೆ ಆದಮೇಲೆ ಅವಾಗ ಏನು ಅನಿಸ್ತಿರ್ಲಿಲ್ಲ, ತೊಳ್ಕೊತೀನಿ. ಬರ್ಬರ್ತಾ ಬರ್ಬರ್ತಾ ಜಾ ಈಗಿನ ಶಾಂಪೂಗಳಿಗಾಗೆ ನೀರಿಗಾಗೆ ಗೊತ್ತಿಲ್ಲ, ಜಾಸ್ತಿ ಕೂದಲ ಹೇರ್ ನನಗೆ ಉಚ್ಚಾಕತ್ಬಿಟ್ಟು ಜಾಸ್ತಿ. ಅಂದ್ರೆ ಜಮ್ಮು ಕಾಶ್ಮೀರಕ್ಕೆ ನಾವು ಇದ್ದಾಗ ಜಾಸ್ತಿ ನನಗೆ ಹೇರ್ ಫಾಲ್ ಆಗಿದ್ದಂದ್ರೆ ಅಲ್ಲೇನ. ಈ ಥರ ಉಚ್ಚಾಕತ್ತಾದ್ಮೇಲೆ ನೀರಿನ ಸಮಸ್ಯೆನೂ ಇರ್ತೈತಿ, ಬೇರೆ ಬೇರೆ ಕಡೆ ಒಂದೊಂದು ಕಡೆ ಒಂದೊಂದು ಥರ ನೀರು ಇರ್ತೈತೆ ಏನೋ ಅಂತ ನಾನು ಹಂಗೆ ಅನ್ಕೊನಿ. ಅನ್ಕೊಂಡು ಏನು ಮಾಡೀನಪ್ಪ ಅಂತಂದ್ರೆ ಇನ್ನು ಬೇಡ, ಪ್ರತಿ ಶುಕ್ರವಾರನೂ ಉಪವಾಸ ಏನೋ ಮಾಡ್ತಾನು, ತಲೆ ತೊಳ್ಕೋದು ಬೇಡ ಅಂತ ನಾನು ನಿರ್ಧಾರ ಮಾಡಿದ್ನಿ. ಒಂದು ಹದಿನೈದು ದಿನಕ್ಕೊಮ್ಮೆ ಅದು ತೊಳ್ಕೊಂಡ್ರೆ ಆಯಿತು, ವಾರಕ್ಕೊಮ್ಮೆ ತೊಳ್ಕೋದ್ರಿಂದ ಕೂದಲ ಜಾಸ್ತಿನೂ ಉಚ್ಚಾತವು ಅಂಥೇಳಿ ತೊಳ್ಕೊಳ್ಳಲ್ದ ತ ಬಿಟ್ನಿ. ಬಿಡಂತ್ಲೆ ಹಂಗೆ ಆದ್ಮೇಲೆ ಏನಾತಪ್ಪ ಅಂತಂದ್ರೆ, ಒಂದೇ ವಾರ ಬಿಟ್ಟಿದ್ನಿ ಶುಕ್ರವಾರ. ಆವತ್ತಿನ ವಾರ ಇಷ್ಟು ನನ್ನ ತಲೆ ಕೆಡ ಕೆರ್ಸಾಕತ್ತಿತ್ತಂದ್ರೆ ಅಚಾನಕ್ಕಾಗಿ ಅಚಾನಕ್ಕಾಗಿ ನಾವು ಎಲ್ಲಿಯೂ ಹೋಗಿಲ್ಲ ಬಂದಿಲ್ಲ, ಸಿಕ್ಕಾಪಟ್ಟೆ ಇದು ಕೆರ್ಸಾಕತ್ಬಿಟ್ಟು ಸಡನ್ನಾಗಿ ಅಷ್ಟಂಗೆ ತಲೆ ಕೆರಿತೈತಿ. ಎಲ್ಲರೂ ಅನಾಕತ್ರ ಕೇಳಾಕತ್ನಿ, ಯಾಕೋ ತಲೆ ಭಾಳ ಕಡೆ ಆತತಿ ಅಂತೇಳಿ. ಅವರು ಏನದು ಆಗ್ಯಾವೇನೋ ಅಂದ್ರೆ ನನ್ನ ಜೀವನ್ಮಾನ ಜೀವನ ಜೀವಮಾನದಾಗಿ ನನಗಂತೂ ಯಾವತ್ತೂ ಏನು ಅದು ಇದು ಅದು ಏನೂ ಗೊತ್ತೇ ಇಲ್ಲ. ಹಂಗೆ ಒಂದು ವೇಳೆ ಆಗಿದ್ರು ಒಂದು ಇಷ್ಟು ಸಡನ್ನಾಗಿ ತಲೆಯೆಲ್ಲ ಹಿಂಗ್ಯಾಕೆ ಇಷ್ಟೆಲ್ಲ ಆಕ್ಕಾವೇನಂತೇಳಿ ಹಿಂಗೆ ಉಲ್ಟಾ ಪಲ್ಟಾ ಎಲ್ಲ ಹೇರ್ ಮಾಡಿ ಹನಿಗಿ ತೊಗೊಂಡ ಪರ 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 ಕಿತ್ತು ಹೋಗೋ ಹಂಗೆ ಕೆರ್ಕೊಂಡ್ರು. ಅಳಾಕತ್ತಿ ಬಿಟ್ನಿ ಮುಂಜಾನೆ ಹಿಡ್ದು ಸಂಜೆ ಮಟ್ಟ ಅಷ್ಟು ಫೇನ್ ಆಗಾಕತ್ತಿ ಬಿಡ್ತು, ಭಾಳ ಅಳಾಕತ್ತಿ ಬಿಟ್ನಿ. ಮತ್ತು ನಂಗೆ ಗೊತ್ತಿರೋರು ಒಬ್ರು ಹೇಳಿರು, ಮೆಡಿಕಲ್ ಶಾಪ್ ಒಳಗೆ ಕೇಳಿ ಶಾಂಪು ತೊಗೊಂಡ್ಬಂದು ಹಾಕೋರಿ ಅಂತೇಳಿ. ನಮ್ಮ ಮನೆಯವ್ರಿಗೆ ಹೇಳಿ ನೀ ಬರೋ ಮುಂದೆ ತೊಗೊಂಬಂದರು. ಆ ಮೆಡಿಕಲ್ ಶಾಪ್ದಾಗ ಕೇಳಿ ಹಿಂಗೆ ತಲೆ ಭಾಳ ಪೇನ್ ಆಗಾಕ್ತೈತಿ ಅಂಥೇಳಿ ಶಾಂಪು ತೊಗೊಂಬಂದರು. ಶಾಂಪು ತೊಗೊಂಡು ಬಂದ ಮೇಲೆ ಶು ಅವತ್ತು ಶುಕ್ರವಾರನ ಇತ್ತು, ತಲೆ ತೊಳ್ಕೋದು ಬೇಡ ಅಂಥೇಳಿ ಡಿಸೈಡ್ ಮಾಡಿ ಬಿಟ್ಟು ಬಿಟ್ಟಿದ್ನಿ. ಬೆಳಗ್ಗೆ ಅಂದ್ರೆ ಸಂಜೆ ಮಟ್ಟ ತಲೆ ಕರಿದು ಕರಿದು ಕೆರೆದು ಸಾಕಾಗಿ ಹೋಗಿ ಅಳಾಕತ್ತಿ ಬಿಟ್ನಿ, ಅಷ್ಟು ಇದು ಆಗಾಕ ತ್ರಾಸ ಆಗಾಕತ್ತಿತ್ತು. ಮತ್ತು ಸಂಜೆನಾಗ ಏನು ಮಾಡೀನಿ ಅಂದ್ರೆ ಶಾಂಪು ಹಾಕೊಂಡ ತೊಳ್ಕೊಂಡು ತಲೆ ತೊಳ್ಕೊಂಡ ಮ್ಯಾಲೆ ತೊಳ್ಕೊಂಡು ಬಿಸಿ ಬಿಸಿ ನೀರಲ್ಲೇ ತೊಳ್ಕೊಂಡು ದೇವ್ರ ದೀಪ ಹಚ್ಚಿದ ಮೇಲೆ ಸಮಾಧಾನ ಆಯ್ತು ನಂಗೆ ತಲೆ. ಆವಾಗ ನಾನು ಡಿಸೈಡ್ ಮಾಡೀನಿ, ದೇವ್ರಂದ್ರೆ ಎಷ್ಟು ಸತ್ಯ, ದೇವ್ರದೆಲ್ಲ ಎಷ್ಟು ಇದನ್ನ ಇರ್ತೈತಿ, ನಾವು ಅಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜಿಸ್ತಿರ್ತೀವಿ, ಅಷ್ಟೆಲ್ಲ ಹರಕೆ ಹೊತ್ಕೊಂಡಿರ್ತೀವಿ, ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಬಿಟ್ಟು ಬಿಟ್ಟಿವಂದ್ರೆ ಇದು ನನಗೆ ಎಷ್ಟು ಎಷ್ಟರ ಮಟ್ಟಿಗೆ ನಿಜ ಅನ್ಸಿತ್ತಂದ್ರೆ ನಮ್ಮ ಮನೆಯವ್ರಿಗೂ ಸಹಿತ ಶಾಕ್ ಆತಿದ್ನ ವಿಷಯ ಕೇಳಿ ಹಿಂಗೆ ಅಂತೇಳಿ. ಅವರೂ ನೋಡಿರಲ್ಲ ಕಣ್ಣಾರೆ. ಹಂಗಿದ್ರೆ ನಾನು ಅವಾಗಿಂದ್ರ ಪ್ರತಿ ಶುಕ್ರವಾರಗೂ ಹಂಗೆ ಮಾಡ್ತೇನೆ ನಾನು. ಎಷ್ಟೋ ನನಗೆ ಆರಾಮ್ ತಪ್ಪಿದ್ರು ಏನೋ ಆದರೂ ತಲೆ ತೊಳ್ಕೋದು ಮಾತ್ರ ಬಿಡಂಗೇನೇ ಇಲ್ಲ. ಅದೊಂದು ನನಗೆ ಭಯಂಕರ ಹೆದರಿಕೆ ಆದಂಗೆ ಆಗಿಬಿಡ್ತು. ಶುಕ್ರವಾರ ಅಮಾವಾಸ್ಯೆ ಇತ್ತು, ಸ್ವಲ್ಪ ಆರಾಮ್ ಸರಿ ತಪ್ಪಿದ್ರೂ ಆರೋಗ್ಯ ಸ್ಥಿತಿ ಸರಿ ಇಲ್ಲದೆ ಹೋದ್ರೂ ನಾನು ಬಿಡಲಿಲ್ಲ. ಏನಾಗ್ತೈತಿ ಆಗಲಿ ಅಂತ ತಲೆ ನೀರು ಮೇಲೆ ತೊಳ್ಕೊಂಡು ಶುಕ್ರವಾರ ಉಪವಾಸ ಎಲ್ಲ ಮಾಡಿದ್ನಿ. ದೈವ ಶಕ್ತಿ ಅಂತ ಅದಕ್ಕೆ ಅಂತಾರೋ ಏನೋ, ನಾವು ನಂಬಿರೋ ದೇವ್ರ ನಮಗೆಲ್ಲ ಚಲೋ ಆದ್ಮೇಲೆ ನಾವು ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಹಿಂಗೆ ಬೇಡ ಅದು ಬೇಡ ಇದು ಬೇಡ ಅಂತ ನಿರ್ಧಾರಗಳನ್ನ ಮಾಡ್ತೀವಿ. ಆದ್ರೆ ದೇವ್ರ ಮುಂದೆ ಯಾವುದೂ ನಡೆಯಂಗಿಲ್ಲ ಅಂತಾರಲ್ಲ, ಹಂಗೆ ಎಷ್ಟು ಸತ್ಯಳು ದೇವ್ರ, ಎಷ್ಟು ಇದನ್ನು ನಾವು ಭಾಳ ವರ್ಷದಿಂದ ನಡ್ಕೊತ ಬಂದಾಕಿ ಸಡನ್ನಾಗಿ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಏನೇನೋ ಡಿಸಿಷನ್ ತೊಗೊಂಡ್ಬಿಡ್ತೀವಲ್ಲ, ಚ ಬೇಕಾದಾಗ ಎಲ್ಲ ಬೇಡ್ಕೊಂಡಿರ್ತೀವಿ, ಎಲ್ಲ ಸರಿ ಹೋದ್ಮೇಲೆ ಬ್ಯಾಡ ಅಂತ ಅಂತೀವಿ. ಅದೊಂದು ದೇವ್ರ ಪಾಠ ಕಲ್ಸಿದಂಗನ ಆತು. ಅದಕ್ಕೆ ಅವಾಗಿಂದ್ರನ ನನಗೆ ಒಟ್ಟು ಏನು ಏನು ಬೇಡ್ಕೊಂಡಿರ್ತೀವಿ ಅದನ್ನು ನಾವು ಇರೋವರೆಗೂ ಅದನ್ನು ನಾವು ನಡೆಸ್ಕೊಂಡು ಹೋಗಬೇಕು. ನಮ್ಮ ಕೈಲಿ ಆದರೂ ಆಗದೆ ಹೋದ್ರೂ ಎಲ್ಲ ಸರಿ ಹೋದ್ಮೇಲೆ, ಎಲ್ಲ ಚಲೋ ಆದಮೇಲೆ ಮರಿಬಾರ್ದು. ಇದೊಂದು ಯಾರಿಗೇ ಆದರೂ ಏನು ಬೇಡ್ಕೊಂಡಿರ್ತೀರೋ, ನೀವು ಏನು ಮಾಡ್ತಿರ್ತೀರೋ ಆ ದೇವ್ರಿಗೆ, ಅದನ್ನು ನೀವು ಮುಂದುವರ್ಸ್ಕೊತ ಹೋಗ್ರಿ. ಎಲ್ಲ ಸರಿ ಹೋದ್ಮೇಲೆ ಬಿಡೋದಾಗಲಿ ಹಂಗೆ ಹಿಂಗೆ ಅಂತ ಏನೂ ಮಾಡೋಕೆ ಹೋಗಬೇಡ್ರಿ. ಒಬ್ಬೊಬ್ರು ಸಂಕಷ್ಟ ಬೇಡ್ಕೊಂಡಿರ್ತಾರೆ, ಒಬ್ಬೊಬ್ರು ಉಪವಾಸ ಬೇಡ್ಕೊಂಡಿರ್ತಾರೆ. ಅದು ವರ್ಷಗಳ ಕಳೆದಂಗೆ ನಾವು ಅದ್ರ ಕಡೆ ಒಲವನ್ನ ಕಡಿಮೆ ಮಾಡಿಬಿಡ್ತೀವಿ, ಹಿಂಗಾಗ್ತತಿ. ಈ ವಿಷಯನ ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ಕೊಂಡೆ ಅಂದ್ರೆ, ದೈವ ಶಕ್ತಿ ಅನ್ನೋದು ಎಷ್ಟು ಸತ್ಯ ಇರ್ತೈತಿ, ಇದನ್ನು ನಾನು ಹೇಳ್ಬೇಕಂತ ಅನ್ಕೊಳತ್ತಿದ್ನಿ ಭಾಳ ವರ್ಷದಿಂದ. ನಿಜ ಇದೆ, ದೇವ್ರ ವಿಷಯದಾಗ ಯಾರೂ ಸುಳ್ಳು ಹೇಳಂಗಿಲ್ಲ. ಸುಮ್ಮನೆ ಏನೋ ಟಾಪಿಕ್ ಸಲುವಾಗಿ ಆಗಲಿ ವಿಡಿಯೋಗೋಸ್ಕರನಾಗಲಿ ನಾನು ಹೇಳತ್ತಿಲ್ಲ. ಇದು ಬೆಳಗ್ಲಿ ಬಾನ್ಲಕ್ಕವಾಯಿಯ ಮಹಿಮೆ, ಇದು ಸತ್ಯನ. ನನ್ನ ಜೀವನದಾಗ ಮಾತ್ರ ಇದು ನಡೆದಂಥ ಇತ್ತೀಚೆಗೆನ ಆಗೈತಿ, ಇದೇನು ಭಾಳ ವರ್ಷ ಏನಾಗಿಲ್ಲ. ಹಿಂಗೆ ದೇವ್ರ ವಿಷಯದಾಗ ಈ ಥರ ಎಲ್ಲ ಯಾರೂ ಹೇಳೋಕ್ಕಾಗಂಗಿಲ್ಲ ಹಂಗೆ. ಇದು ಕರೆನ ನೋಡ್ರಿ. ಒಟ್ಟು ಶುಕ್ರವಾರ ನಾನು ಒಂದೇ ದಿನ ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟು ಇದ್ದಕ್ಕಾಗೆ ಆತನ ನಾನು ಅನುಭವ್ಸೀನಿ. ಕಡಿಗೂ ದೇವ್ರ ಅದು ಸಂಜೆಗೆ ಯಾವುದೋ ರೂಪದಾಗ ನನ್ನ ತಲೆ ಇದ್ಮೇಲೆ ನೀರು ತ ಹಾಕೊಳಕ ಹಚ್ಚಳು, ತೊಳ್ಕೊಳಕನ ಹಚ್ಚಳು. ಹಂಗೆ ನಾವು ಬ ನಾವು ನಂಬಿರೋ ದೇವ್ರ ಇಲ್ಲೇ ಕೂತು ನೆನೆದ್ರು ಸಾಕು, ನಮಗೆ ಆಶೀರ್ವಾದ ಮಾಡತ್ತಿರ್ತಾರೆ. ಹಂಗೆ ಬೆಳಗ್ಗೆ ಅಂದ್ರೆ ಅಷ್ಟು ಅಷ್ಟು ಕೆಲಸಗಳದು ಒಂದು ಹತ್ತು ಸೇರು ಚುಮ್ಮರಿನೂ ಚೂಡ ಮಾಡಿ ಇಟ್ಟಿದ್ನಿ ಒಮ್ಮೆ ಸ ಒಮ್ಮೆ ಸ. ಆಮೇಲೆ ಒಂದು ಸಾರಿನ ಫಾಲ್ ಹಚ್ಚಾತಿದ್ನಿ ನಾನು, ಮಿಷಿನ್ ಮೇಲೆನ ಹಚ್ಚಿರ್ತೀನಿ ಫಾಲ. ಇದು ಹೊಲಿಗೆ ಮಿಷಿನ್ ಇರ್ತೈತಲ್ಲ, ಇದ್ರಲ್ಲೇನ ಸಿಂಪಲ್ ಸಾರಿ ಅದು ಇದು ಅಂದ್ರೆ ಫಾಲ್ ತೊಗೊಂಬಂದು ಸ್ಟಿಚ್ ಮಾಡಿರ್ತನು. ಭಾಳನ ಇದ್ದು ಫಾಲ್ ಹಚ್ಚಬೇಕಾಗಿದ್ದು, ಒಂದ ಎರಡು ಒಂದೇ ಎರಡು ಹಚ್ಕೊತ ಇಟ್ಬಿಟ್ಟಿದ್ನಿ. ಹಿಂಗೆ ಮನಸ್ಸು ಬತ್ತಂದ್ರೆ ಒಮ್ಮೆ ಹತ್ಕೊಂಡು ಹತ್ತಿ ಬಿಡ್ತೀನಿ, ಎಲ್ಲ ಕಂಪ್ಲೀಟ್ ಮುಗಿಸ್ತನು. ಇರಲಿಲ್ಲ ಅಂದ್ರೆ ಹಂಗೆ ಇಟ್ಬಿಡ್ತನು. ಅದಾದಮೇಲೆ ಸಾಯಂಕಾಲ ಇದು ಒಂದು ವಿಡಿಯೋನ ಉಳಿದಿತ್ತು. ವಿಡಿಯೋಗಳ ಉಳಿದು ಮಾಡ್ಕೊಂಡು ಇಟ್ಕೊಂಡಿರ್ತೀವಿ, ಉಳಿದಿರ್ತಾವೆ, ಅವನ್ನೆಲ್ಲನೂ ನಾವು ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿ ಬಗೆಹರಿಸ್ಬೇಕು. ಇಲ್ದಿದ್ರೆ ಅದ್ರ ಮೊಬೈಲ್ ಒಳಗೆ ಸ್ಟೋರೇಜ್ ಫುಲ್ ಆಗ್ತೈತಿ. ಎಲ್ಲ ಯೂಟ್ಯೂಬರ್ಗಳಿಗೆ ಇದು ಗೊತ್ತಿರತೈತಿ, ಎಲ್ಲರಿಗೂ ಈ ಥರ ಆಗಿರ್ತೈತಿ. ಅದಕ್ಕೇ ಇದು ರೊಟ್ಟಿ, ಜೋಳದ ರೊಟ್ಟಿ ಸಂಜೆಗೆ ಎಲ್ಲ ಕೆಲಸ ಮುಗಿಸಿದ ಮುಗಿಸಿದ ದಿನನ ಇದು ರೊಟ್ಟಿ ಮಾಡಿ ಬಗೆಹರಿಸ್ಬಿಡ್ಬೇಕು ಅಂಥೇಳಿ. ನಮ್ಮ ಮನೆಯವ್ರಿಗೆ ತೆಳು ರೊಟ್ಟಿ ಬೇಕು, ಅವ್ರಿಗೆ ತೆಳು ಮಾಡಿರ್ತಾನೆ, ನನಗೆ ಒಂದು ಸ್ವಲ್ಪ ಮೆತ್ತಗೆ ದಿಪ್ಪ ಬೇಕು ರೊಟ್ಟಿ. ನಾನು ಈ ಥರ ಮಾಡ್ಕೊಂಡಿರ್ತೀನಿ. ತೀರಾ ತೆಳು ಕಟಕ ನನಗೆ ಒಟ್ಟು ಇಷ್ಟ ಆಗಂಗಿಲ್ಲ. ಒಂಥರ ದೋಸೆ ದೋಸೆನೂ ಅಷ್ಟೇ ಕಟಕ ತೆಳು ಅದು ಒಟ್ಟು ಇಷ್ಟ ಆಗಲ್ಲಂಗೆ ನಂಗೆ ಅಗದಿ ಮೆತ್ತಗಾಗಿರಬೇಕು. ಹಲ್ಲು ಇಲ್ದವ್ರ ಏನು ಅದು ಮೆತ್ತಗೆ ಮೆತ್ತಗೆ ಅಂತಿರ್ತಾರೆ ನಮ್ಮ ಮನೆಯವ್ರು. ಆದರೂ ನನಗೆ ಇದೇ ಥರ ಮಾಡ್ಕೊಂಡಿರ್ತೀನಿ ನಾನು ರೊಟ್ಟಿ. ರೊಟ್ಟಿ ಪಲ್ಯ ಅವಾಗಿಂದ ಅವಾಗ ಬಿಸಿದು ತಿಂದುಬಿಡ್ಬೇಕು. ಅವಾಗ ತಿಂದ್ರೆ ಒಂದು ಎರಡರ ತಿಂತನು, ಇಲ್ದಿ ಲೇಟ್ ಆಯ್ತಂದ್ರೆ ಒಂದೂ ತಿನ್ನೋಕ್ಕಾಗಂಗಿಲ್ಲ ನನಗೆ, ಹಂಗಾಗಿ ಬಿಡ್ತೈತಿ ನೋಡಿರಿ. ಒಂದಷ್ಟು ವಿಷಯಕ್ಕೆ ನನಗೆ ಮೆತ್ತಗೆ ಮಾಡ್ಕೊಂಡಿದ್ನಿ, ನಮ್ಮ ಮನೆಯವ್ರಿಗೆ ಅಷ್ಟೇ ತಿಳುವಂಗೆ ಮಾಡ್ಕೊ ಮಾಡಿದ್ನಿ ರೊಟ್ಟಿ.
ಒಂದು ಅಷ್ಟು ನಾವೇನು ಭಾಳ ಮಾಡಿರಂಗಿಲ್ಲ. ವಿಶುನು ಭಾಳ ಕಡಿಮೆ. ರೊಟ್ಟಿ ಅಂದ್ರೆ ಒಲ್ಲೆ ಅಂತಾನೆ, ಜಬರ್ದಸ್ತಿ ಮಾಡಿ ಮತ್ತು ಅವರು ಅದನ್ನ ಮರ್ತ ಬಿಡ್ತಾರಂಥೇಳಿ ರೊಟ್ಟಿ ತಿನ್ನೋದು ಕಲಿಸ್ಬೇಕಂತ ಕಲಿಸ್ತಾನು. ರೊಟ್ಟಿ ಮಾಡಿದ ತೆವಿ ಒಳಗನ ಒಂದಿಷ್ಟು ಪಾಪಡ್ ಇರ್ತಾವಲ್ಲ, ಅವನ್ನ ಬಿಸಿ ಮಾಡತ್ತಿದ್ನಿ. ಎಣ್ಣೆ ಒಳಗೂ ಫ್ರೈ ಮಾಡ್ಬೋದು. ಎಣ್ಣೆ ಒಳಗೆ ಫ್ರೈ ಮಾಡ್ರೆ ತೀರಾ ಚಲೋ ಆಗಿರ್ತಾವೆ. ಈ ಥರ ನಾನು ಒಂದೊಂದು ಸಲ ದೊಡ್ಡ ಹಪ್ಪಳ ಗ್ಯಾಸ್ ಒಲೆ ಮೇಲೆ ಒಗದ ಇದನ್ನು ಮಾಡ್ತೀವಿ, ಸುಡ್ತೀವಿ. ಇವು ಸಣ್ಣ ಸಣ್ಣ ಇರ್ತಾವೆ, ಸುಡಾಕೆ ಬರಂಗಿಲ್ಲ. ಹಿಂಗಾಗೇನ ಇವನ್ನ ಗ್ಯಾಸ್ ತವಿ ಮೇಲನ ಈ ಥರ ಎಡ್ಕ ಬ ಮೇಲೆ ಕೆಳಗೆ ಹಿಂಗೆ ಒಂಥರ ಹೊಳಸ್ಕೊಂಡ ಬೇಯ್ಸ್ಕೊಂಡ್ರೆ ಅಂದ್ರೆ ಬೆಂದಿರ್ತಾವೆ. ಎಣ್ಣೆ ಇಲ್ಲದೆ ಇರೋದ್ರಿಂದ ತಿನ್ನಾಕ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಹುಡುಗರ್ಗು ಅಷ್ಟೆ ಈ ಥರ ಮಾಡಿಕೊಟ್ರೆ ತಿಂತಾರು. ಕರಿಯೋದಕ್ಕಿಂತ ಇದು ಬೆಟ್ರ್ ಅಂತ ಅನ್ನಿಸ್ತತಿ. ಕರೆದ್ರೆ ಟೇಸ್ಟ್ ಆಗ್ತಾವೆ ಕರೆ, ಆದ್ರೆ ಅವ್ರ ಬಾಯಿಗೇನೋ ರುಚಿ ಹತ್ತಾವು, ಆದ್ರೆ ದೇಹಕ್ಕೆ ಸರಿಯಲ್ಲ. ಈ ಥರ ಮಾಡಿಕೊಟ್ರೆ ದೇ ಒಳ್ಳೇದು ಆರೋಗ್ಯಕ್ಕೆ ಅನ್ನೋ ಕಾರಣಕ್ಕಾಗಿ ಹಪ್ಪಳಂತೂ ಕಾಯಂ ಇರಬೇಕು ನಮ್ಮ ಮನ್ಯಾಗ. ವಿಶುಗ ಹಪ್ಪಳ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಉದ್ದಿನ ಹಪ್ಪಳ ಡಿಮಾರ್ಟ್ಗೆ ಹೋದ್ರೆ ಅವ್ನಿಗೆ ಏನೇನು ಇಷ್ಟ ಅನ್ನೋದನ್ನೆಲ್ಲ ತಂದು ಒಗ್ದಿರ್ತಾನೆ. ಈ ಸಲ ನೋಡೋಣಪ್ಪ ಸಣ್ಣ ತೊಗೊಂಡು ತೊಗೊಂಡಿದ್ನಿ. ಅದಕ್ಕೆ ನಂಗೆ ಕರಿಬೇಡ, ಇದನ್ನ ಸುಟ್ಟು ಕೊಡೋದು ಹಠ ಮಾಡತ್ತಿದ್ದ. ಸುಟ್ಟು ಕೊಡಾಕೆ ಬರಂಗಿಲ್ಲ, ಇವನ್ನ ಗ್ಯಾಸ್ ಮೇಲೆ ಒಂದೊಂದು ಚುಮ್ಟಾದ್ಲೆ ಸುಟ್ಕೋತ ಕುಂಡ್ರಬೇಕಾಗ್ತತಿ ಅಂಥೇಳಿ ಇದನ್ನು ನಾನು <laughs> ಪ್ಲ್ಯಾನ್ ಮಾಡೀನಿ. ನೀವು ಈ ಥರ ಏನಾದ್ರು ಸಣ್ಣ ಸಣ್ಣ ಹಪ್ಪಳ ತೊಗೊಂಡಿದ್ರಿ ಅಂದ್ರೆ ನೀವು ಮಕ್ಳಿಗೆ ಈ ಥರ ಮೇಲೆ ಕೆಳಗೆ ಒಂದು ಎರಡು ಮೂರು ಸಲ ಹೊಳ್ಸಿರ ಸಾಕು, ಇದು ಆಗಿರ್ತಾವೆ, ಸುಟ್ಟಿರ್ತಾವೆ. ಮತ್ತು ಇನ್ನೊಂದು ಏನಂದ್ರೆ ಉಪ್ಪಿನೊಳಗೆ ಹುರಿದು ಕೊಡ್ತಾರಲ್ಲ ಪಾಪಡಿ, ಅವು ಅಂದ್ರೆ ನಂಗೆ ಭಾಳನ ಇಷ್ಟ. ಇಲ್ಲಿ ಬಂದಾಗಿಂದ್ರ ನಾನು ನೋಡಾತನಿ, ನಾ ಯಾವ ಬಜಾರ್ದಾಗ ಮಾರ್ಕೆಟ್ ಒಳಗೆ ಅವನಂತರೂ ನೋಡೇ ಇಲ್ಲ. ನಮ್ಮೂರ ಕಡೆ ಎಲ್ಲ ಪ್ರತಿ ವಾರ ಸಂತ್ಯಾಗ ಅವು ಬರತ್ತಿದ್ದು. ಈಗೂ ನಾನು ಊರಿಗೆ ಹೋದ್ನಿ ಅಂದ್ರೆ ಈ ಕಡೆ ಬರ್ಬೇಕಾರೆ ಅವ್ನು ಜಾಸ್ತಿ ನೂರು ರೂಪಾಯ್ದು ತೊಗೊಂಡು, ನೂರ ಎರಡು ನೂರು ರೂಪಾಯ್ದು ಇಷ್ಟು ತೊಗೊಂಬಂದಿರ್ತಾನ, ಅಷ್ಟು ಇಷ್ಟ ನನಗವ. ಎಣ್ಣೆ ಒಳಗೆ ಕರ್ದಿರಂಗಿಲ್ಲ, ಉಪ್ಪು ಉಪ್ಪ ಚಲೋ ಆಗಿರ್ತಾವ ಅಂಥೇಳಿ. ಕೆಮ್ಮಸಾಕತ್ತೈತಿ ಜಾಸ್ತಿನ ಗಂಟ್ಲ. ಕೆಮ್ಮ ಕೆಮ್ಮದು ಹತ್ತಿದಾಗ ಈ ಥರ ಮಾಡ್ಕೊಳ್ಳೋದಂಗೆ ಆಕತಿ. ಮತ್ತು ಕೆಮ್ಮು ಕಡಿಮೆ ಆದಮೇಲೆ ಎಣ್ಣೆ ಕರ ತಿನ್ಬೇಕು ಅನಿಸ್ತೈತಿ. ಅವಾಗಷ್ಟೇ ಹೆದ್ರಿಕೆ ಬರ್ತೈತಿ ಅದು. ಕೆಮ್ಮ ಯಾವಾಗ ಹತ್ತಿರ್ತೈತಿಲ್ಲ ಅವಾಗ ಬೇಡಪ್ಪ ಎಣ್ಣೆ ಆಗಿನೂ ಬೇಡ, ಈ ಥರ ಫ್ರೈ ಮಾಡೋನು ಹಿಂಗೆ ತಿನ್ನೋನು ಅನಿಸ್ತೈತಿ. ಮತ್ತು ಕೆಮ್ಮು ಕಡಿಮೆ ಆದ ತಕ್ಷಣ ಪಾಪಡಿ ಪಾಪಡಿ ಅಂದ್ರೆ ಜಾಸ್ತಿನೇ ಇಷ್ಟ, ಜಾಸ್ತಿ ಫ್ರೈ ಮಾಡಿರ್ತೀನಿ ನಾನು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ನೀವು ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you for watching.